ಒಮ್ಮೆ ಒಂದು ಗುಬ್ಬಚ್ಚಿಯು ಸಮುದ್ರದ ದಂಡೆಯಲ್ಲಿ ಮೊಟ್ಟೆಗಳನ್ನಿಟ್ಟು ಸಂಚಾರಕ್ಕೆ ಹೋಗಿರುತ್ತದೆ. ಆಗ ಸಮುದ್ರವು ತನ್ನ ಅಲೆಗಳಿಂದ ಗುಬ್ಬಚ್ಚಿಯ ಮೊಟ್ಟೆಗಳನ್ನು ತನ್ನೊಳಗೆ ಎಳೆದೊಯ್ಯುತ್ತದೆ. ಗುಬ್ಬಚ್ಚಿಯು ಮರಳಿ ಬಂದಾಗ ಅದರ ಮೊಟ್ಟೆಗಳು ಕಾಣಲಿಲ್ಲ. ಆಗ ಸಮುದ್ರವು ತನ್ನ ಮೊಟ್ಟೆಗಳನ್ನು ಹೊತ್ತೊಯ್ದ ಕಾರಣ ಗುಬ್ಬಚ್ಚಿಯ ಮನಸ್ಸು ಕದಡಿ ಹೋಯಿತು. ಆಗ ಗುಬ್ಬಚ್ಚಿಯು ಸಮುದ್ರದ ಬಳಿ ತನ್ನ ಮೊಟ್ಟೆಗಳನ್ನು ಹಿಂದಿರುಗಿಸುವಂತೆ ಕೇಳಿತು. ಸಮುದ್ರವು ಗುಬ್ಬಚ್ಚಿಯ ಮನವಿಗೆ ಕಿವಿಕೊಡಲೇ ಇಲ್ಲ. ಆಗ ಗುಬ್ಬಚ್ಚಿಯು ಒಂದು ದೃಢ ಸಂಕಲ್ಪ ಮಾಡಿತು. ಸಮುದ್ರದ ನೀರನ್ನು ಬತ್ತಿಸಿ ಬಿಡಲು ತೀರ್ಮಾನಿಸಿತು. ಅದು ತನ್ನ ಪುಟ್ಟ ಕೊಕ್ಕಿನಿಂದ ಸಮುದ್ರದ ನೀರನ್ನು ಹೊರಹಾಕಲು ಪ್ರಾರಂಭಿಸಿತು. ಅಸಾಧ್ಯವಾದದ್ದನ್ನು ಸಾಧ್ಯವಾಗಿಸಬೇಕೆಂಬ ಈ ಸಂಕಲ್ಪವನ್ನು ಕಂಡು ಎಲ್ಲರೂ ನಕ್ಕರು. ಗುಬ್ಬಚ್ಚಿಯ ಕೆಲಸದ ಸುದ್ದಿ ಎಲ್ಲೆಡೆ ಹರಡಿತು. ಕಡೆಗೆ ಈ ವಿಷಯ ಶ್ರೀ ವಿಷ್ಣುವಿನ ಬೃಹದಾಕಾರವಾದ ವಾಹನ ಗರುಡನಿಗೆ ಇದು ತಿಳಿಯಿತು. ಆಗ ಗರುಡನು ತನ್ನ ಈ ಪುಟ್ಟ ಸಹೋದರಿ ಹಕ್ಕಿಯ ವಿಷಯದಲ್ಲಿ ಅನುಕಂಪವಾಯಿತು. ಅವನು ಗುಬ್ಬಚ್ಚಿಯನ್ನು ನೋಡಲು ಬಂದನು. ಪುಟ್ಟ ಗುಬ್ಬಚ್ಚಿಯ ಈ ಸಂಕಲ್ಪ ನೋಡಿ ಅವನಿಗೆ ತುಂಬಾ ಸಂತೋಷವಾಯಿತು. ಅವನು ಗುಬ್ಬಚ್ಚಿಗೆ ನೆರವಾಗುವೆನೆಂದು ಮಾತು ಕೊಟ್ಟನು. ಆಗ ಗರುಡನು ಸಮುದ್ರವು ಗುಬ್ಬಚ್ಚಿಯ ಮೊಟ್ಟೆಗಳನ್ನು ಹಿಂದಿರುಗಿಸದಿದ್ದರೆ ತಾನೇ ಗುಬ್ಬಚ್ಚಿಯ ಕಾರ್ಯವನ್ನು ಕೈಗೊಳ್ಳುವೆನೆಂದು ಎಚ್ಚರಿಕೆ ಕೊಟ್ಟನು. ಸಮುದ್ರವು ಗರುಡನ ಮಾತಿಗೆ ಹೆದರಿ ಮೊಟ್ಟೆಗಳೆಲ್ಲವನ್ನೂ ಗುಬ್ಬಚ್ಚಿಗೆ ಹಿಂದಿರುಗಿಸಿತು ಮತ್ತೆ ಗುಬ್ಬಚ್ಚಿಯ ಬಳಿ ಕ್ಷಮೆ ಯಾಚಿಸಿತು. ಹೀಗೆ ಗರುಡನ ಕೃಪೆಯಿಂದ ಗುಬ್ಬಚ್ಚಿಗೆ ಸಂತೋಷವಾಯಿತು. ಇದರಿಂದ ತಿಳಿಯುವುದೇನೆಂದರೆ ಗುಬ್ಬಚ್ಚಿಯು ತನ್ನ ಮೊಟ್ಟೆಗಳನ್ನು ದೊಡ್ಡ ಸಮುದ್ರ ಎತ್ತಿ ಹೋಯಿತಲ್ಲ ಎಂದು ದುಃಖಿಸಿ ಸುಮ್ಮನಾಗಿದ್ದರೆ ಅದರ ಮೊಟ್ಟೆಗಳು ಅದಕ್ಕೆ ಸಿಗುತ್ತಿರಲಿಲ್ಲ. ಆದರೆ ಗುಬ್ಬಚ್ಚಿ ಅದು ತನಗೆ ಅಸಾಧ್ಯವಾಗಿದ್ದರೂ ತನ್ನ ಗಟ್ಟಿ ನಿರ್ಧಾರ ಮತ್ತು ದೃಢ ಸಂಕಲ್ಪ ಮಾಡಿ ಈ ಕಾರ್ಯವನ್ನು ಸಾಧ್ಯವಾಗಿಸಿತು. ಹಾಗೆ ನಮ್ಮ ಕೈಯಲ್ಲಿ ಅಸಾಧ್ಯವೆಂದು ಕೈಕಟ್ಟಿ ಕೂರಬಾರದು. ನಾವು ಶುದ್ಧ ಮನಸ್ಸಿನಿಂದ ದೃಢ ಸಂಕಲ್ಪ ಮಾಡಿ ಮುನ್ನುಗ್ಗಬೇಕು. ಆಗ ಭಗವಂತ ಯಾವುದಾದರೂ ಒಂದು ರೂಪದಲ್ಲಿ ಬಂದು ನಮ್ಮ ಕಾರ್ಯವನ್ನು ಸಿದ್ಧಿಗೊಳಿಸುವನು.